ನುಡಿಸಿದೊಡೆ ನಾ ನುಡಿವೆನು ಸುಲಭ ಶ್ರೀ ಗುರುವೇ ಕೃಪೆಯ. ಪ್ರಥಮದಲ್ಲಿ ನನ್ನ ಗುರುಗಳ ಪಾದಕ್ಕೆ ಹಣೆಮಣಿದು, ನಮ್ಮ ರೇಣುಕರ ಪಾದಕ್ಕೆ ಹಣೆಮಣಿದು, ಈ ಕಾರ್ಯಕ್ರಮದ ಮಿಣಜಿಗಿ ಗ್ರಾಮದ ಗುರುದೇವ ಸದ್ಗುರು ಗುರುಪಾದೇಶ್ವರ ಗದ್ದಿಗೆಗೆ ಹಣೆಮಣಿದು, ಈ ದಿವ್ಯ ಸಾನ್ನಿಧಿ ತೊಂದಡ್ಡಿ ಶ್ರೀಗಳಲ್ಲಿ ಮತ್ತು ನಮ್ಮ ಆತ್ಮೀಯರ ಅಣ್ಣವರ ಅಲ್ಲಿಯೂ ಈ ಕಾರ್ಯಕ್ರಮ ಅಧ್ಯಕ್ಷರು ನಮ್ಮ ಪ್ರವಚನಗಾರರು ಹೇಳೋ, ಕವಿ ಅತ್ತೇಳು, ಸರ್ ಅತ್ತೇಳು, ಸಂಘಟನೆಗಾರ ಅತ್ತೇಳು, ಪರಮಾತ್ಮ ಸ್ವರೂಪ ಅಂತ ಹೇಳುವ ತಿಳಿಯಾರಂಗೆ ಎಲ್ಲದ್ರಾಗ ಅದಾರವರು. ಅದಕ್ಕೆ ಅವರಿಗೆ ನಮಸ್ಕರಿಸಿ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಮ್ಮ ಜಂಗಮ ಬಾಂಧವರೇ, ನಿಮ್ಮೆಲ್ಲರಿಗೂ ಆತ್ಮ ಪರಮಾತ್ಮ ಶರಣು ಶರಣಾರ್ಥಿ. ಪೂಜೆಗೆ ಏನ್ ಬೇಕ್ರಿ? ನೀರ್ ಬೇಕು, ವಿಭೂತಿ ಬೇಕು, ಕುಂಕುಮ ಬೇಕು, ಬಸಮ್ ಬೇಕು, ಏನೇನ್ ಬೇಕಾಗ್ತದ? ಸಕ್ಕರೆ, ನೈವೇದ್ಯ, ದೀಪ ದೀಪ ಎಲ್ಲ ಬೇಕು, ಹೌದಲ್ರಿ? ಏನ್ ಬೇಕ್ರಿ? ಎಲ್ಲ ಬೇಕು. ಮೊದಲು ಏನ್ ಬೇಕು? ನೀರ್ ಬೇಕು. ನೀರ್ ಬೇಕಿಲ್ಲಿ, ನೀರಲ್ಲ, ನೀರ್ ಬೇಕಿಲ್ಲಿ. ಹಾ, ಮೊದಲು ಪೂಜೆ ಮುಖ್ಯ ಅಲ್ಲ, ನೀರ್ ಬೇಕು. ಕೈಯಾಗ ಲಿಂಗ ಹಿಡ್ಕೊಂಡು ಎಮ್ಮಿ ಕರ್ಗ ಕರ್ದೇನೋ ತನಬಾರ್ದು. ನೀವು ಎದುರಿಲ್ಲ ಇಲ್ಲಿ ಕಡ್ಕೊಳ್ಳೋ ಮಡಾಪ್ನವ್ರು ಹೇಳ್ತಾರೆ, ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದಿದ್ಯಾವಲ್ಲಿ, ಮುಂದ ಹೋಗುದ್ಯಾವಲ್ಲಿ, ಇಂದ ನಿನ್ನ ಸತಿ ಶ್ರುತಿ ಭ್ರಾಂತಿಯಲ್ಲಿ ಮೋಕ್ಷ ಆಗುವುದು ಯಾವಾಗ. ಎಷ್ಟು ಅದ್ಭುತ ಮಾತಿದು ಗುರುವಿಂದು. ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದಿದ್ಯಾವಲ್ಲಿ, ನಾ ಎಲ್ಲಿಗೆ ಬಂದೀನಿ ಅನ್ನೋದು ತಲೆಗೆ ಹೋಗ್ಬೇಕು ಮೊದಲು. ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದಿದ್ಯಾವಲ್ಲಿ, ಮುಂದಕ್ಕ ಹೋಗುದ್ಯಾವಲ್ಲಿ. ಪಾಪ ಮಾಡಿತ್ತು, ಪುಣ್ಯ ಮಾಡಿತ್ತು, ಅದು ನೆನಪಿಟ್ಕೊಟ್ಟು ವಿಷಯ ಎಲ್ಲಿಗೆ ಹೋಗ್ಬೇಕಾಗ್ಯದ ಅಂತ ತಲೆಗಿಟ್ಕೋ. ಇಂದ ನಿನ್ನ ಸತಿ ಶ್ರುತಿ, ಸತಿ ಅಂದ್ರ ಗೊತ್ತಲ್ಲ ನಿಮ್ಗೆ, ಶ್ರುತಿ ಅಂದ್ರ ಮಕ್ಕಳು, ಹೆಂಡತಿ ಇವೆಲ್ಲ ಬಿಟ್ಟು ನೀನು ಎಲ್ಲಿಗೆ ಬರ್ಬೇಕಾಗಿತ್ತು, ಎಲ್ಲಿಗೆ ಹೋಗ್ಬೇಕಾಗಿತ್ತು ತಿಳ್ಕೊಂಡಿ ಅಂದ್ರೆ ಏನು ಬೇಕಾಗಿಲ್ಲ, ಸ್ವರ್ಗ ಇಲ್ಲೇ ಅದ ಅಂತ ಹೇಳ್ದ. ಎರಡು ಮಾತಿನೊಳಗೆ ಹೇಳ್ದ. ಅದೇ ಹೆಂಗ್ ಸಾಧ್ಯ ರೀ? ಏನ್ರಿ ಮುತ್ತರ, ನಮ್ಮ ಕಂಡಾಪಟ್ಟಿ ತೆಗೆದ, ಅದೇ ಹೆಂಗ್ ಸಾಧ್ಯ? ಸಾಧ್ಯ ಅದ? ಹ್ಯಾಂಗ್ ಸಾಧ್ಯ ಅದ? ಈಗ ಸೋಮು ಸರು ನಾವ್ ಇಲ್ಲಿಗೆ ಬರ್ಬೇಕಾಗಿತ್ತು ಅಂದ್ರೆ ಮಿಣಿಸಿಗೆ ಅನ್ನೋದು ಅಷ್ಟೇ ಸಂಘಟನೆಗೆ ಬಂದಿದ್ದೆ, ಮಿಣಿಸಿಗೆ ಅನ್ನೋದು ಗೊತ್ತಿತ್ತು ನನಗೆ. ಆದ್ರೆ ಸದ್ಗುರುನಾಥನ ಮಠ ಅದ ಅನ್ನೋದು ಗೊತ್ತಿಲ್ಲ ನನಗ. ಸದ್ಗುರುನಾಥನ ಮಠ ಅದ ಅನ್ನೋದು ಸೋಮು ಸರ್ ಸದ್ಗುರು ಕಂಡಾಗ ನನಗೆ. ಗುರುಪಾದೇಶ್ವರ ನೋಡಿಲ್ಲ, ಗುರುಪಾದೇಶ್ವರ ರೂಪದಾಗೆ ನಾ ಸೋಮು ಸರ್ ನೋಡಕತ್ತೀನಿ ನಾವು. ಯಾಕಂದ್ರೆ ನಮ್ಗೆ ಕರ್ಸಬೇಕಾಯ್ತಂದ್ರೆ ಅವರೇ ಕಾರಣ, ಅವ್ರಿಗೆ ನೀವು ಕಾರಣ.
ಅದಕ್ಕ ಗುರು ಕರುಣೆ ಇಲ್ಲದವನ ಸ್ನೇಹ ಸಾಯು ತನಕ ಬೇಡ. ಯಾವ ಗುರುವಿನ ಮ್ಯಾಗ ಕರುಣೆ ಇರಲೋ ಸಾಯು ತನಕ ಬೇಡ. ಮಾತಿನೊಳಗ ಮಾತಿಲ್ಲಾರ್ದವನ ಸ್ನೇಹ ಜಾತಿ ಜನ್ಮಕ್ಕೂ ಬೇಡ. ಏ ಇದೇನ್ ಬಿಡ್ರಿ, ಸೋಮಸೂರು ಗಡ್ಡ ಬಿಟ್ಟಾನ, ಅಟ್ ಕ್ಯಾವಿ ಹಾಕೊಂಡಾನ, ಕೊಳ್ಳ ರುದ್ರಾಕ್ಷ ಹಾಕೊಂಡ, ಏನ್ ಹೇಳ್ತಾನ್ರಿ ಇದು ನಮ್ಮ ಮನ್ಯಾಗ ನನ್ನ ಗಂಡನ ಹೇಳ್ತಾನ, ನನ್ನ ಮಗನ ಹೇಳ್ತಾನ. ಹೇಳುದು ಬೇರೆ, ಜ್ಞಾನ ಆಗಿ ಹೇಳುದು ಬೇರೆ. ಹೇಳುದು ಎಲ್ಲರಿಗೂ ಬರ್ತದ್ರಿ, ಮಾಡೋದು ಬೇಕಲ್ಲ. ಹೇಳಕ್ ಎಲ್ಲರಿಗೂ ಬರ್ತದ, ಮಾಡೋದು ಬೇಕಲ್ಲ. ಅದ್ಯಾಂಗ ಸಾಧ್ಯ? ಸಾಧ್ಯ ಆಗ್ಯದ ನೋಡ್ರಿ ಇಲ್ಲಿ ಗುರುಪಾದೇಶ್ವರ ಮಾಡಿದಾಗ ಸಾಧ್ಯ ಆಗ್ಯದ. ಆಗ್ಬೇಕಾರ ಗುರುಪಾದೇಶ್ವರನೇ ಬಂದು ನಿಂತನ ತೆರೆಗೆ ಇಟ್ಕೊಂಡು ನಾವು ಬಂದೆವು ಅಂದ್ರ ಅವ ಸೋಮು ಸರ್ ಅಂತ ನೋಡಬಾರ್ದು, ಸೋಮು ಗುರುಗಳತ್ ನೋಡಬಾರ್ದು, ಗುರುಪಾದೇಶ್ವರ ಆತ್ಮನೇ ಅವ್ರಿಗೆ ನುಡಿಸ್ಲಕ್ಕ ತಲೆ ಇಟ್ಬೇಕು. ಎಲ್ಲರಿಗೆ ಎಲ್ಲಾ ಜಾಗದಾಗ ಎಲ್ಲಾ ಮಾತು ಬರ್ಬೇಕಾದ್ರೆ ಬಹಳ ಬೇಕ್ರಿ. ಕಡೆಕ್ ಮಾತಾಡ್ಬೇಕು, ಆ ಸಿಂಹಾಸನ ಮ್ಯಾಗ ಕುಂತು ಮಾತಾಡೋದು ಬಹಳ ಕಷ್ಟ ಅದ. ಯಾಕೆ ಮಾತು ಹೇಳ್ತೀನಿ ಅಂದ್ರ ಕಡಕೋಳ ಮಡಪ್ಪನವ್ರು ಹೇಳ್ತಾರೆ ಒಂದು ಬಹಳ, ನಾನು ಸ್ವಲ್ಪ ಆ ಮಾತುಗಳು ಸ್ವಲ್ಪ ಬಿರುಸಾಗ್ತಾವ, ತಪ್ಪು ತಿಳ್ಕೊಬೇಡ್ರಿ. ಆ ಮಾತುಗಳು ಬಿರುಸ. ಶಿವಯೋಗಿಯರು ಶಾಸ್ತ್ರ ಕಂಬಾರ ಪತ್ತಾರ ಕುಲಿಮಿದ್ದಂಗತ್ತ. ಪತ್ತಾರ ಬಂಗಾರ ಮಾಡ್ಬೇಕಾಗಿತ್ತಂದ್ರ ಸಣ್ಣಗೆ ಕಡದು ನಿಮಗ ಬೋರ್ಮಲ ಗುಂಡ ಮಾಡ್ತಾನ. ಕಡ್ಕೋಳ ಮಡ್ಯಾಳಪ್ಪ ಮುತ್ತನ ಶಾಸ್ತ್ರ ಕಂಬಾರ ಹಂಗಿದ್ದಂಗತ್ತ. ಏಕ್ ಮಾರ್ ದೋ ತುಕಡ, ಒಂದೇ ಹೆಟ್ನಾಗ ಎರಡು. ಸ್ವಲ್ಪ ನೋ ಅನಿಸ್ತದ, ತಿಳ್ಕೊಂಡ್ರು ನೋ ಆಗಲ್ಲ. ಜನವ ಗಳಿಸಬೇಕೆಂತಾದ್ದು, ಜನರಿಗೆ ತಿಳಿಯದಂತಾದ್ದು, ಗಳಿಸಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲೇಬಾರದಂತಾದ್ದು, ಕೊಟ್ಟರೆ ಹೋಗದಂತಾದ್ದು, ಇಟ್ಟರೆ ತೀರದಂತಾದ್ದು, ಅಜ ಹರ ಮನ ಮುನಿಗಳೆಲ್ಲ ಹೌದ್ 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 ಅನ್ನುವಂಥದ್ದು. ಅಂಥದ್ ಗುರುಪಾದೇಶ್ವರ ಇಟ್ಟು ಹೋದ ಇಲ್ಲಿ ಮಿಣಜಿ ಗ್ರಾಮಕ್ಕ. ದನ ಗಳಿಸ್ಲಿಲ್ಲ ಅವರು, ಅವ್ರು ಇಟ್ಟು ಹೋದ್ರು. ಯಾರು ಕಸ್ಕೊಳಾರ್ದಂತದ್ದು. ಸಂಪತ್ ಕಸ್ಕೋತಾರ, ನನ್ನ ಕೈಯನ್ನು ಉಂಗುರ ಕಸ್ಕೊಂಡು ಹೋಗ್ಬಿಡ್ತಾರ. ನಾನು ಪಿಸ್ತೂಲ್ ಇಟ್ಕೊಂಡಿನಿ ಅಂಜಿ ಭಯ ಅದ ಅವ್ರಿಗೆ, ಭಯ ಇದ್ದಿಲ್ಲ. ಕೊಳ್ಳ ರುದ್ರಾಕ್ಷ ಇತ್ತು, ಲಿಂಗಿತ್ತು, ವಿಭೂತಿತ್ತು, ಯಾವ್ದ್ರ ಭಯ? ಅಂತ ಗಳಿಸಿ ಮಿಣಜಿ ಗ್ರಾಮಕ್ಕೆ ಇಟ್ಟೋದ್ರು. ಇದು ಅಜ ಹರ ಮನ ಮುನಿಗಳ ಇವತ್ತು ನೋಡ್ಲಕತ್ತಾರ ನಿಂತು. ಅಂತ ಗಳಿಸಿ ಗುರುಪಾದೇಶ್ವರ ಇಟ್ಟು ಹೋದ್ರು ಮಿಣಜಿ ಗ್ರಾಮಕ್ಕೆ ಅಂತ ಹೇಳ್ತದೆ. ಆಯ್ತ್ರಿ ಮುತ್ತರ, ನಾವೆಲ್ಲ ಇಷ್ಟು ಬರ್ತೀವಿ, ಸೋಮು ಸರ್ ಹೇಳ್ತಾರ ಕೇಳ್ತೀವಿ, ಏನ್ರಿ ಇದ್ರಾಗ ಏನ್ ಲಾಭ ಅದ? ಗುರುವಿನ ಮಠಕ್ಕೆ ಬಂದ್ರೆ ಏನ್ ಲಾಭ ಅದ? ಮಹಾತ್ಮರ ದರ್ಶನ ಮಾಡಿದ್ರೆ ಏನ್ ಲಾಭ ಅದ? ಎಲ್ಲರೂ ಹೇಳ್ತೀರಿ, ಲಾಭ ಏನದ?
ಆಯ್ತು, ನಾರದ ಮುನಿಗಳು ಭೂಲೋಕದ ಸುದ್ದಿ ದೇವಲೋಕಕ್ಕೆ ಹೋಯ್ತಿದ್ರತ್ತವ್ರು, ಗೊತ್ತ ನಿಮಗೆಲ್ಲ. ಪರಮಾತ್ಮ ನಾರದ ಮುನಿಗಳು ಕೇಳಿದ್ರತ್ತ ಪರಮಾತ್ಮಗ, ಏನ್ರಿ ಪ್ರವಚನ ಶಾಸ್ತ್ರ ಪುರಾಣ ಸೋಮು ಸರ್ ಹೇಳಕತ್ರ ಇವೆಲ್ಲ ಇವ್ರಿಗೆ ದರ್ಶನ ಮಾಡ್ಕೊಂಡ್ರ ಇವ್ರ ಬಳಿ ಹೋದ್ರ ಏನ್ ಲಾಭ ಅದ? ಆಯ್ತಾ, ಸದ್ದ ನೀ ಭೂಲೋಕಕ್ಕೆ ಹೋಗು, ಒಂದು ಅರಣ್ಯದಾಗ ಒಂದು ಇಣಚಿ ಕಟ್ಟಾದ, ಆ ಇಣಚಿ ಕಟ್ಟಕ್ಕೆ ಹೋಗಿ ಕೇಳು ಹೇಳತ್ತಂದ್ರು ಗುರು ಪರಮಾತ್ಮ. ಆಯ್ತಂತೇಳಿ ಅಗಳ ಏನಿಲ್ಲ, ಗುರು ಕರುಣಿ ಇಲ್ಲದವನ ಸ್ನೇಹ ಸಾಯು ತನಕ ಬೇಡ. ಆಯ್ತು ಅಂದ. ಬಂದ ಒಂದು ಅರಣ್ಯದಾಗ ಹೋಗುದಕ್ಕ ಒಂದು ಹುಣಚಿ ಗಿಡ ಹಬ್ತಿತ್ತು, ಹುಣಚಿ ಕಟ ನೋಡ್ದ. ಯಾವಾಗ ಇವನು ನೋಡಿದ್ನೋ ನಾರದ ಮುನಿಗಳು ನೋಡಿದ್ರು ಇಣಚಿ ಕಟ್ಟ ಪಿಳಿ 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 ಒದ್ದಾಡಿ ಸತ್ತು ಹೋಗ್ಬಿಡ್ತದ. ಗಾಬರಿ ಅದ ನಾರದ ಮುನಿಗಳು. ಮತ್ ಹೋದ್ರು, ಏನ್ರಿ ನಾರದ ಏನ್ರಿ ಪರಮಾತ್ಮ ನೀವು ಹೇಳ್ದಂಗ ಶಿವನೇ ನಾ ಹೋಗಿ ಯಾವಾಗ ನಾನು ದೃಷ್ಟಿ ಬಿತ್ತು ಅದು ಪಿಳಿ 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 ಒದ್ದಾಡಿ ಸತ್ತು. ಮತ್ತ ಏನಿದು ಇಂಥ ಪಾಪದ ಕೆಲಸ ಆಯ್ತಲ್ಲ, ಅಲ್ಲ ಇನ್ನೇ ನೀ ಏನ್ ಮ್ಯಾಗ ಬಂದಿಲ್ಲ, ಬರೋದ್ರಾಗೆ ಒಂದು ಅದೇ ಅರಣ್ಯದಾಗ ಒಂದು ಗೋ ಜನ್ಮ ತಳೆದ ಒಂದು ಕರಿವೆ.